ಸರ್, ಇದು ಮೂರನೇ ಸಲ ಸಿನಿಮಾ ನೋಡ್ತಾ ಇದ್ದೀನಿ. ನನಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಸರ್. ಈ ಮಾನವ ಸಾಂಗ್ ಸ್ಟಾರ್ಟ್ ಆದಾಗಲೇ ನನ್ನ ಕಣ್ಣೀರು ಸ್ಟಾರ್ಟ್ ಆಗಿಬಿಡುತ್ತೆ. ನನ್ನ ಮಗ ಮಾಡಿದ್ದಾನೆ ಅಂತಲ್ಲ, ಆ ಕ್ಯಾರೆಕ್ಟ್ರು, ಆ ಪ್ರತಿಯೊಂದು ಕ್ಯಾರೆಕ್ಟ್ರುಗಳು ಮತ್ತು ಆ ದೃಶ್ಯಗಳು, ದೃಶ್ಯ ಸಂಯೋಜನೆಗಳು ನೀವು ನೋಡಿದಿರಿ, ನಿಮಗೆ ಅನ್ನಿಸ್ತು ಹೇಳಿ ಫಸ್ಟು.
ಗಂಟ್ಲು ಕಡ್ದಾಯ್ತು ನಮ್ದೆಲ್ಲ.
<laughs> ನೀವೇ ನಮಗೆ ಸೆಲೆಬ್ರಿಟಿಗಳು ಸರ್. ಮೊದಲಿಂದನೂ ನಮ್ಮ ರಾಜ ರತ್ನಾಕರನ್ಗೆ ನೀವೆಲ್ಲರೂ ಅಷ್ಟು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ. ನಿಮ್ಮ ಸಪೋರ್ಟಿಂದನೇ ಇವತ್ತು ಥಿಯೇಟ್ರಲ್ಲಿ ಈ ಮಟ್ಟದ ಒಂದು ಉತ್ಸವನ ನೋಡೋಕ್ಕೆ ಸಾಧ್ಯ ಆಗ್ತಾ ಇದೆ. ತುಂಬ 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 ಖುಷಿಯಾಗುತ್ತೆ. ಮಗನ್ ಎಲ್ಲರೂ ಹೊಗಳ್ತಾ ಇದ್ರು.
ನೋಡಂತ ಜನ ಏನ್ ಹೇಳ್ತಾ ಇದ್ರು ತಮಗೆ ಅಂತ?
ಒಂದು ವಿಶೇಷವಾದ ಸಂಗತಿ ಏನಂದರೆ, ಒಬ್ಬರು ಹೆಣ್ಮಗಳು ನನ್ನ ಇಂಟರ್ವ್ಯೂ ಮಾಡಿದ್ರು ಈಗ. ಅವ್ರು ಹೇಳಿದ್ರು, ಡಿ ಬಾಸ್ ಅವರ ಅಭಿಮಾನಿಗಳೆಲ್ಲ ನಿಮ್ಮ ಮಗನ್ನ ನೋಡಿ ನೆಕ್ಸ್ಟು ಡಿ ಬಾಸ್ ಅವ್ರ ಸ್ಥಾನಕ್ಕೆ ನಿಮ್ಮ ಮಗ ಬರ್ತಾ ಇದ್ದಾನೆ, ಅವರೇ ನೆಕ್ಸ್ಟು ಡಿ ಬಾಸ್ ಅಂದರು. ಅದಕ್ಕಿಂತ ಇನ್ನೇನು ಬೇಕು ಸರ್? ಅವರ ಎತ್ತರನ ಮುಟ್ಟಕ್ಕೆ ಸಾಧ್ಯ ಇಲ್ಲ ನಾವು, ಅವ್ರು ಅಲ್ಲಿದ್ದಾರೆ, ಅವ್ರ ಎತ್ತರ ಅದು. ಆದರೆ ಅಭಿಮಾನಿಗಳು ಅಷ್ಟು ತುಂಬ ಹೃದಯದಿಂದ ಹೇಳ್ತಿದ್ದಾರೆ ಅಂದರೆ ಅದು ಅವ್ರ ದೊಡ್ಡತನನ ತೋರಿಸ್ತಾ ಇದೆ, ದೊಡ್ಡ ಮನಸ್ಸನ್ನು ತೋರಿಸ್ತಿದೆ. ಇದಕ್ಕಿಂತ ಇನ್ನೇನು ಬೇಕಾಗಿಲ್ಲ ಸರ್. ಒಬ್ಬ ತಾಯಿಗೆ ಇದಕ್ಕಿಂತ ಇನ್ನೇನು ಬೇಕಾಗಿಲ್ಲ. ನನ್ನ ಮಗನಿಗೂ ಕೂಡ ಏನೂ ಬೇಕಾಗಿಲ್ಲ. ಅವ್ನು ಯಾವತ್ತೂ ಕಣ್ಣೀರು ಹಾಕ್ದವನಲ್ಲ ನನ್ನ ಮುಂದೆ. <laughs> ಇವತ್ತು ಅವ್ನ ಕಣ್ಣಿಂದ ನೀರು ಬರ್ತಿದೆ ಅಂದರೆ.
ನಿಜ, ನನ್ಗೆ ಅದೇ ಅನ್ಸ್ತಾ ಸರ್, ತಾಯಿನ ಯಾವತ್ತೂ ಅಳೋದನ್ನ ನೋಡಕ್ ಆಗಲ್ಲ. ಇವತ್ತು ಅಮ್ಮ ತುಂಬಾ ಭಾವುಕರಾಗಿದ್ದಾರೆ, ಏನ್ ಹೇಳ್ತೀರಾ ಅಂತ?
ಏನು ಹೇಳೋದು ಸರ್, ಅದೇ ಸಿನಿಮಾ ಸರ್, ನಮ್ಮ ಸಿನಿಮಾ ಅದೇ ಸರ್. ಮಾತಲ್ಲಿ ಹೇಳೋಕ್ಕಾಗೋವಂಥದ್ದಲ್ಲ ಇದು, ಕಣ್ಣಲ್ಲಿ ಬರೋ ನೀರೇ ನಮ್ಮ ಸಿನಿಮಾ ಸರ್, ಅಷ್ಟು ಹೇಳ್ತೀನಿ. ಸೊ ಇದು ಇದಕ್ಕೆಲ್ಲ ಮೂಲ ಕಾರಣ ನಾನಲ್ಲ, ನಮ್ಮ ಪಾತ್ರ ಒಳಗೆ ಪಾತ್ರವರ್ಗದಲ್ಲಿ ಯಾರೇ ಇದ್ರೂ ಅವರೆಲ್ಲರೂ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ನಿಮ್ಗೆ ಇಷ್ಟ ಆಗ್ತಾ ಇದೆ. ಬಟ್ ಸಿನಿಮಾ ಅನ್ನೋದ್ರ ಮೂಲ ಒಂದು ಪೆನ್ನು, ಒಂದು ಪೇಪರ್, ಒಂದು ಕಥೆ. ಆ ಕಥೆನ ನಮ್ಮ ಡೈರೆಕ್ಟ್ರು ಮಾಡಿದರು. ಅದಕ್ಕೆ ಒಳ್ಳೆ ರೈಟಿಂಗ್ನ ಕಾಂತರಾಜು ಅಂತ, ವಿಜಯ್ ಕಿತ್ತೂರು ಅಂತ ರೈಟಿಂಗ್ ಮಾಡಿಕೊಟ್ರು. ಅದೇ ಥರ ಅದನ್ನು ಶೂಟ್ ಮಾಡೋಕ್ಕೆ producer Malur Jayaram sir shoot ಮಾಡೋ ಪ್ರೊಡ ಪ್ರೊಡಕ್ಷನ್ ಮಾಡಿಕೊಟ್ರು. ಈ ಥರ ಅದ್ಭುತ ಕಥೆನ ನನ್ನ ಹತ್ರ, ಅಂದರೆ ಈ ಕಥೆ ನನಗೆ ಸಿಕ್ಕಿರೋದು ನನ್ನ ಜೀವಮಾನದಲ್ಲೇ ಬೆಸ್ಟ್ ಸಿನಿಮಾ ನನಗಿದು, ಆಯಿತಾ. ಸೊ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ direction department, production department, art depart ಅಂದರೆ ಕ್ಯಾಮ್ರಾಯಿಂದ ಯಾರ್ಯಾರು ಕೆಲಸ ಮಾಡ್ತಾರೋ, ಕ್ಯಾಮ್ರಾಮನ್ ಕೆಲಸ ಇರ್ಬೋದು, ಸಿದ್ದೇಗೌಡರು ಅಂತ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಸೊ ನಾನು ಏನು ಹೇಳ್ತೀನಿ, ಎಲ್ಲ ಮೀಡಿಯಾದವರಾಗಲಿ, ಜನ ಮೇಜರಾಗಿ ಮೀಡಿಯಾ ಅನ್ನೋದಕ್ಕಿಂತ ಜನರು ತೆರೆ ಮೇಲೆ ಯಾರು ಕಾಣಿಸ್ತಾರೋ ಅವ್ರನ್ನ ಮಾತಾಡಿಸ್ತಾರೆ. ನನ್ನ ಆಸೆ ಏನಿರೋದು, ತೆರೆ ಹಿಂದೆ ಇರೋರು ಸಿನಿಮಾನ, ಅಂದರೆ ಹಿಂದೆ ಯಾರು ಕೆಲಸ ಮಾಡ್ತಾರೋ ಅವ್ರನ್ನ ಮೆರೆಸಿ ಅಂತ ಕೇಳ್ತಿದ್ದೀನಿ. ಸೊ ದಯವಿಟ್ಟು ಈ ಸಿನಿಮಾ ಕ್ರೆಡಿಟ್ಸ್ ಎಲ್ಲ ಅವ್ರಿಗೆ ಹೋಗ್ಬೇಕು. ಯಾವ direction department, production department, camera ಹಿಂದೆ ಯಾರ್ಯಾರು ಕೆಲಸ ಮಾಡಿದೋ ಅವ್ರ್ಯಾರಿಗೆಲ್ಲ ಹೋಗ್ಬೇಕು. ಈ ಗೆಲುವು ಅವ್ರದ್ದು ಸರ್,
ಇಲ್ಲಿ ಪಕ್ಕದಲ್ಲಿ ತಾಯಿ ಇದ್ದಾರೆ, ಏನ್ ಹೇಳ್ತೀರಾ ತಾಯಿ ಅವ್ರಿಗೆ ಅಂತ ಜೋಶಲ್ಲಿ?
ಅಷ್ಟೇ.
ಮೇಡಮ್, ನೀವೇನ್ ಹೇಳ್ತೀರಾ? ಪಕ್ಕದಲ್ಲಿ ಇದ್ದಾರೆ ತಾಯಿ.
ಈ ಸಂಭ್ರಮ ಇದನ್ನೆಲ್ಲ ನೋಡ್ತಾ ಇದ್ರಿ.
ಸರ್ ಬಂದಾಗ ನೆನ್ನೆನೆ ಕಟೌಟ್ ಹಾಕಿದ್ದಾರೆ ಅಂದಾಗ ನೆನ್ನೆನೆ ತಡೆಯೋಕ್ಕಾಗದೆ ನಾನು ನಮ್ಮನೆ, ನನಗೆ ಶೂಟಿಂಗ್ ಇತ್ತು ಬೆಳಗ್ಗೆ, ಒಂದು ಸೀನ್ ಮುಗಿಸ್ಕೊಂಡು ಗ್ಯಾಪ್ ಇತ್ತು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಒಂಚೂರು ಕೆಲಸ ಇದೆ ಬಂದ್ಬಿಡ್ತೀನಿ ಅಂತ ಕಟೌಟ್ ನೋಡೋ ಸಲುವಾಗಿ ಕಲ್ಸಂದ್ರದಿಂದ ಬಂದೆ. ಬಂದು ನೋಡಿದೆ, ನೋಡ್ಬಿಟ್ಟು ಎಲ್ಲ ಮಾಡಿ ಮತ್ತೆ ಹೋದೆ, ಶೂಟಿಂಗ್ ಮುಗಿಸ್ಕೊಂಡೆ. ಬೆಳಗ್ಗೆ ಬಂದಾಗ ನೋಡಿದೆ, ನೋಡ್ಬಿಟ್ಟು ನಂಗೆ ತಡೆಯೋಕ್ಕಾಗಲಿಲ್ಲ ಸರ್, ಅಲ್ಲಿ ನಿಂತ್ಕೊಂಡು ಹಿಂಗೆ ನೋಡ್ತಾ ಇದ್ದೆ. ನನ್ನ ಮನ್ಸಲ್ಲಿ ಅವಾಗ ಅನ್ಕೊಂಡಿದ್ದು ನಾನು ಇನ್ನು ಎಷ್ಟು ದಿನ ಇರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ,
ಅಂತ ಎಲ್ಲ ಮಾತು
ಆದರೆ ನನ್ನ ಮಗ ಯಾವತ್ತೂ ಅಷ್ಟು ಎತ್ತರದಲ್ಲಿ ಯಾವಾಗಲೂ ಇರಬೇಕು ಅನ್ನೋದು ನನ್ನ ಆಸೆ. ಅದು ನಿಮ್ಗಳ ಕೈಲಿದೆ ಸರ್.
ಇದ ನೆಕ್ಸ್ಟ್ ಇವಾಗ ಕನ್ನಡ ಚಿತ್ರಕ್ಕೆ ಒಳ್ಳೆ ನಟರು ಸಿಕ್ಕಿದ್ದಾರೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ.
ಹೌದು ಸರ್,
ಆಗೋದು ಹೆಂಗ್ ಅನಿಸ್ತಾ ಇದೆ?
ತುಂಬ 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 ಖುಷಿ ಆಗುತ್ತೆ. ನಾನು ನನ್ನ ಮಗ ಅಂತ ಹೇಳ್ಕೊಳ್ಳೋದಲ್ಲ, ಅವನೊಬ್ಬ ಅದ್ಭುತ ಕಲಾವಿದ. ಒನ್ ಮ್ಯಾನ್ ಶೋ ಒಂದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸು ಕೂಡ ಆಗಿದೆ, ದಶಾನನ್ ಅಂತ. ಮೂರು ಗಂಟೆ ನಲವತ್ತು ನಿಮಿಷ ಒಬ್ಬನೇ ಮಾಡಿರುವಂಥದ್ದು. ಅವನ ಪೌರಾಣಿಕ ರಂಗಭೂಮಿನಲ್ಲಿ ಏನು ಕಲ್ತಿದ್ದಾನೆ ಅದೇ ಇವತ್ತು ಅವನ ಈ ಎಲ್ಲ ಯಶಸ್ಸಿನ ಬುನಾದಿ ಅಂತ ಹೇಳಬೇಕು. ಎಲ್ಲರ ಆಶೀರ್ವಾದ. ಇವತ್ತು ಈ ಶೋಗೆ ಪೌರಾಣಿಕ ರಂಗಭೂಮಿ ಕಲಾವಿದರು, ಹಿರಿಯರು ಎಲ್ಲರೂ ಬಂದಿದ್ದಾರೆ ಆಶೀರ್ವಾದ ಮಾಡೋಕ್ಕೆ ಅಂತ, ಟಿಕೆಟ್ ತೊಗೊಂಡು ಬಂದಿದ್ದಾರೆ. ಅದು ತುಂಬ ಖುಷಿ ಆಗುತ್ತೆ ಸರ್. ನನ್ನ ಮಗ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಆಸೆ ಪಡ್ತೀನಿ. ಇನ್ಮೇಲೆ ನಮ್ಮ ಕಷ್ಟದ ದಿನಗಳೆಲ್ಲ ಕಳೆದೋಯ್ತು ಸರ್. ಯಾರ್ಯಾರು ನಮಗೆ ಅವಮಾನ ಮಾಡಿ ಹೀಯಾಳಿಸಿ ತುಂಬ ಜನ ನಮಗೆ ಪಾತಾಳಕ್ಕೆ ತಳ್ಳಿದಾರಲ್ಲ, ಅವ್ರಿಗೆ ಇದರಿಂದ ಒಂದು ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ.
ಅದೇ ಆಡಿದವ್ರಿಗೆಲ್ಲ ಈ ಕಟೌಟ್ನ ತೋರಿಸ್ತೀರಾ ಹೆಂಗಂತ?
ಇಲ್ಲ ಸರ್, ಅಷ್ಟೊಂದು ಬೇಡ, ಏನೋ ಆ ಪರಿಸ್ಥಿತಿ ಮನಸ್ಥಿತಿಗಳು ಅವ್ರನ್ನ ಹಂಗೆ ಆಡಿಸಿದೆ, ಖುಷಿ ಆಗುತ್ತೆ. ಅವರೇ ನೋಡಿ ಖುಷಿ ಪಡ್ತಾರಷ್ಟೇ, ಅವ್ರಿಗೆ ಒಳ್ಳೆ ಒಂದು ನಗುವಿಂದ ಆನ್ಸರ್ ಕೊಟ್ಬಿಡೋಣ ಅಂತ ಅಷ್ಟೇ.
ಅದೇ ಸರ್, ನಿಮ್ ಕಣ್ಣಲ್ಲಿ ನೀರ್ ಬರ್ತಾ ಇದೆ ತಾಯಿಯೊಂದು ಮಾತಂದಾಗ ಏನೇ ಸರ್ ಅಷ್ಟೊಂದು ಆ ಕಷ್ಟದ ದಿನಗಳಲ್ಲಿ ಇವತ್ತು ಆ ಕಟೌಟ್ ಪಕ್ಕ ನಿಂತಿದೆ ಅಲ್ಲಿ ಥಿಯೇಟರ್ ಮುಂದೆ.
ಸರ್, ನಾನು ಯಾರನ್ನೂ ಬ್ಲೇಮ್ ಮಾಡೋಕೆ ಹೋಗಲ್ಲ. ಅಮ್ಮ ಹೇಳ್ದಂಗೆ ಪರಿಸ್ಥಿತಿಗಳಿಗೆ ಮನಸ್ಥಿತಿಗಳು ಬದಲಾಗುತ್ತೆ. ಬಟ್ ನಮಗೂ ಯಾರಿಗೂ ಏನು ತೊಂದರೆ ಕೊಡಬೇಕು ಅನ್ನೋದು ಇಲ್ಲ. ತುಂಬ ಅವಮಾನ ಅಪಮಾನ ಇವತ್ತಿಗೂ. ನಮ್ಮ ನೆಮ್ಮದಿಯ ಒಂದು ಸಮಯ ಅಂದರೆ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದೂವರೆ. ಅದು ಬಿಟ್ಟರೆ ನಾವು ದಿನ ಪೂರ್ತಿ ನೆಮ್ಮದಿಯಾಗಿರಲ್ಲ. ಇವಾಗ ಇಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ, ಜೋಶು ಗೀಶು ಇದೆಲ್ಲ ಈ ಸಿನಿಮಾ ಮಾಡಿಕೊಟ್ಟಿರೋದು. ನಾನು ಯಾರನ್ನೂ ಬೈಯಲ್ಲ, ಯಾರಿಗೂ ಬ್ಲೇಮ್ ಮಾಡಲ್ಲ. ಅವ್ರ ಪರಿಸ್ಥಿತಿಗೆ ಅವ್ರು ಮಾತಾಡ್ತಾರೆ, ಬಟ್ ನಮ್ಮ ಪರಿಸ್ಥಿತಿನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಆದರೂ ಎಲ್ಲನೂ ಮೆಟ್ಟಿ ಕರ್ನಾಟಕದ ಜನದ ಮನ್ಸಿಗೆ ತಲುಪಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಸಿನಿಮಾ ನೋಡಿ, ಕತೆ ಇಷ್ಟ ಆಗುತ್ತೆ, ನಾನಲ್ಲ ಕತೆ ಇಷ್ಟ ಆಗುತ್ತೆ, ಆಮೇಲೆ ನನ್ನ ಬಗ್ಗೆ ಮಾತಾಡಿ ಅಷ್ಟೆ. ನೋಡಿ ಸರ್, ಮೀಡಿಯಾದವ್ರಿಗೆ ಈ ಥರ ಒಪಿನಿಯನ್ ಬರ್ತಾ ಇರೋದು ನನ್ನ ದೊಡ್ಡ ಗೆಲುವು, ನನ್ನ ತಂಡದ ಗೆಲುವು. ಈ ಕಟೌಟ್ ಬಗ್ಗೆ ಮಾತಾಡಿದ್ರೆ ಬನ್ನಿ ಇಲ್ಲಿ ರೆಡ್ಡಿ. ನಾನು ಯಾವತ್ತು ನನ್ನ ತೋರಿಸ್ತವ್ರು ಅಥವಾ ಈ ಕಟೌಟ್ ಇಷ್ಟ ನನ್ನನ್ನು ಪಡ್ತಾ ಇದ್ದೀರಾ, ಬಟ್ ಆ ಫೋಟೋ ತೆಗ್ದಿದ್ದು ಇವರು. ನನಗೆ ಫೋರ್ಸ್ ಮಾಡಿ ಈ ಥರ ಮಾಡೋಣ, ಆ ಥರ ಪೋಸ್ಟ್ ಕೊಡೋಣ, ಫೋರ್ಸ್ ಇರಲಿ ಅಣ್ಣ, ಹಂಗಣ ಹಿಂಗಣ ನನಗೆ ಜೋಸ್ ತುಂಬಿ ಆ ಫೋಟೋ ತೆಗ್ದಿದ್ದೀವ್ರೆ.
ಸರ್
ಫೋಟೋ ತೆಗ್ದಿದ್ದೀನಿ ನಾನು ಹೇಳಿದೆ, ಇದನ್ನೇ ಕಟೌಟ್ ಮಾಡ್ಸೋದು ನಾವು ಅಂತ. ಸೊ ಇವತ್ತು ಅದು ಕಟೌಟ್ ಆಗಿದೆ ಸರ್.
ಸರ್ ನಾನು ಯಾಕೆ
ಇದಕ್ಕೆ ಮೂಲ ಕಾರಣ ಇವರು ಸರ್, ಇವ್ರನ್ನ ಮಾತಾಡಿಸಿ.
ಸರ್ ನಾನು ಹ್ಯಾಕೆ ಹೇಳ್ತಾ ಇದ್ನಂದ್ರೆ ಆ ಕಟ್ಔಟ್ ಬರೋಕ್ಕೆ ಇವ್ರು ನೋಡಿದ ತಕ್ಷಣ ಬಂದ್ಬಿಡು ಸರ್ ನಮ್ಮಲ್ಲಿ ಇದೇ ಥರ ತೆಗಿಬೇಕಂತ ಆ ಥರ ಹುಮ್ಮಸ್ಸು ಸರ್ ಅದು. ನಾವು ಸರ್ ಅಂದರೆ ಸರ್ ಟಕ್ಕಂತ ಸರ್ ರೆಡಿನಾ ರೆಡಿ ಸರ್, ಒಂದು ನಿಮಿಷ ಸರ್ ನಮ್ಗೆ ಟೈಮ್ ಕೊಡಲ್ಲ. ನಾನು ಯಾವಾಗಾದ್ರೂ ಕರೆದ್ರೆ ಸರ್ ಆ ಹುಮ್ಮಸ್ಸು ಅದು ಅದು ಬೇಕು ಸರ್ ನಮ್ಗೆ ತೆಗಿಯೋಕ್ಕೆ. ಯಾರ ಕರೆದ್ರೆ ಆ ಬರ್ತೀನಿ ಹೋಗಪ್ಪ ಅಂತಾರೆ, ಅವಾಗ ನಮ್ಗೆ ಇಂಟ್ರೆಸ್ಟ್ ಇರಲ್ಲ ಸರ್ ತೆಗಿಯೋಕ್ಕೆ. ಆ ತಾಕತ್ತು ಆ ದಮ್ ಇದ್ದಾಗ ಮಾತ್ರ ಆ ಥರ ಎಲ್ಲ ಬರೋದು ಸರ್ ಪೋಸ್ಟ್ರು. ಕರೆಕ್ಟ್ ಅದಲ್ಲ ಸರ್?
ನಿಜ, ಹಂಡ್ರೆಡ್ ಪರ್ಸೆಂಟ್.
ನಿಜ ಅದು ಇದೆ ಸರ್, ಖಂಡಿತ ಸರ್ ನಿಲ್ತೀರಾ ಖಂಡಿತ ಸರ್, ಖಂಡಿತ ಸರ್.
ಇಲ್ಲದೆ ಏನೇ ಹೇಳಿ ಈ ಫೋಟೋ ತೆಗ್ಕೊಟ್ಟು ಇವತ್ತು ಈ ಕಟೌಟ್ ಆಗಿದೆ. Thank you so much.
ಅದೇ ಥರ ನೀವು ಬೆಳ್ಕೊಂಡು ಹೋಗಿ ಸರ್,
ಇದಕ್ಕೆ
ಅದೇ ಇವಾಗ
ಅದೇ ಲುಕ್ಕಲ್ಲಿ.
ಮೂಲ ಮೂಲ ಇವರೇ ಇವರೇ ಇವ್ರನ್ನ ಮಾತಾಡಿಸಿ.
ಇಲ್ಲ, ಹಾರ್ಟ್ಲಿ ಚೆನ್ನಾಗಿದೆ.
Thank you sir, thank you.
ಚೆನ್ನಾಗಿದೆ.